ಮತ್ತೊಂದು ಸುದ್ದಿಗೆ ಸ್ವಾಗತ. ಫೈನಲ್ ನ್ಯೂಸ್. ನಾವು ಫಸ್ಟ್ ನನ್ನನ್ನು ಫೋಕಸ್ ಮಾಡಲ್ಲ, ಆಮೇಲೆ ನಿಂಗೆ ತೋರಿಸ್ತೀನಿ, ಅಲ್ಲಿಗೆ ತಿರುಗು. ಹಾಯ್ ಎಲ್ಲರಿಗೂ welcome ಮತ್ತೊಂದು ವಿಡಿಯೋಗೆ. ಇವತ್ತಿನ ವಿಡಿಯೋ ಬಂದು ಸುಮ್ಮನೆ ಎಲ್ಲ ಹಿಂಗೆ ಕುತ್ಕೊಂಡು ಮಾತಾಡ್ತಿದ್ವು, ಏನು ಮಾಡೋಣ ಅಂತ ಗೊತ್ತಾಗ್ತಿರ್ಲಿಲ್ಲ. ವೆದರ್ ಬೇರೆ ಚೆನ್ನಾಗಿತ್ತಲ್ಲ, ಸುಮ್ಮನೆ ಸಂಶಯ ಕಡೆ ಒಂದು ಒಳ್ಳೆ ರೈಡ್ ಹೋಗೋಣ ಅಂತ ಕಾರ್ ಎತ್ಕೊಂಡು ನಾನು, ನಿಕ್ಕಿ, ಪೃಥ್ವಿ, ಕುಂಟ 4 ಜನ ಬಂದ್ವು. ವಿವೇಕ ಮತ್ತು ನಿಕ್ಕಿ ಮಲಗಿದ್ದಾರೆ. ನಾನು ಪೃಥ್ವಿ ಎದ್ದು ವಿಡಿಯೋ ಮಾಡಿ ಒಂದು ವ್ಲಾಗ್ ಮಾಡೋಣ ಅಂತ. ಹಿಂದೆ ಒಂದು ಟೀ ಅಂಗಡಿ ಇತ್ತು, ಅಲ್ಲಿ ಗ್ಲಾಸಿಗೆಲ್ಲ ಶಾಂಪು ಹಾಕಿ ಫಾಗ್ ಹಾಕಬಾರ್ದು ಅಂತ ಗ್ಲಾಸು. ಇವಾಗ ಇಲ್ಲೊಂದು ಬೈಟ್ ತೊಗೊಳೋಣ ಅಂತ ನಿಲ್ಲಿಸಿದ್ವು. ಏನಂತೀಯ ಪೃಥ್ವಿ? ಒಂದೆರಡು ಮಾತುಗಳು ಇವತ್ತಿನ ಟ್ರಿಪ್ ಬಗ್ಗೆ. No comments?
No comment.
ಇರಲಿ, ಒಂದೆರಡು ಮಾತು ಹೇಳಿ.
ಇರಲಿ ಇರಲಿ, ಪ್ರೀತಿ ಎಲ್ಲ ಮನಸ್ಸಲ್ಲಿರಲಿ, ಮಾತಾಡಿ.
ಇರಲಿ, ಹಂಗಂತೀರಾ? ಓಕೆ. ಮತ್ತೆ ಮುಂದೆ ಒಂದು ಈಗ ಟೈಮ್ ಬಂದು 2:30 ಆಗಿದೆ. ಈಗ ಬೇಲೂರು ದಾಟಿದ್ದೀವಿ. ಇನ್ನೇನು ಕೊಟ್ಕ್ಯಾರ ಇನ್ನೊಂದು 1 ಅವರ್ ಜರ್ನಿ. ವೆದರ್ ರಿಪೋರ್ಟ್ ಹೇಳಬೇಕು ಅಂದರೆ ಲೈಟಾಗಿ ಮಳೆ ಬರ್ತಿದೆ, ಲೂಸ್ಗಳ ಥರ ಹಿಂಗೆ ಹೋಯ್ತಾ ಇದ್ದೀವಿ. ಹಿಂದೆ ಎರಡು ಬಾಡಿ ಮಲಗಿದೆ, ಕಾಣಿಸ್ತಿಲ್ಲ ನಿಮಗೆ, ಆಮೇಲೆ ತೋರಿಸ್ತೀನಿ ಮಲಗಿರೋದನ್ನ.
Good morning guys.
ಎದ್ದ ವಿಡಿಯೋ ಮಾಡ್ತಿದ್ದೀನಿ ಅಂದಂಗೆ ಎದ್ದ. ಇನ್ನೊಂದು ಬಾಡಿ ಎದ್ದಿಲ್ಲ, ಅದು ಫುಲ್ ಮಲಗ್ಬಿಟ್ಟಿದೆ.
ನಾನು ಆಗಿಂದ ವಿಡಿಯೋನೇ ನೋಡ್ತಿದ್ದೆ.
ಅವಾಗಿಂದ ವಿಡಿಯೋನ ನೋಡ್ತಿದ್ಯಲ್ಲ. ಸುಮ್ಮನೆ ಮಾಡೋಕ್ಕೇನು ಕೆಲಸ ಇರಲಿಲ್ಲ, ಕುತ್ಕೊಂಡು ಮಾತಾಡ್ತಿದ್ವು. ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ ವೆದರ್ ಚೆನ್ನಾಗಿರೋ ರೀಸನ್ಗೆ ಈ ಕಡೆ ಬಂದ್ವು. ಮಾನ್ಸೂನ್ ರೈಡು ಸ್ಟಾರ್ಟ್ ಮಾಡೋಣ ಅಂತ ಇವತ್ತಿಂದನೇ, ಮಿಡ್ ನೈಟಿಂದ ಸ್ಟಾರ್ಟ್. ಇವತ್ತಿಂದ ಮಾನ್ಸೂನ್ ರೈಡ್ ಸ್ಟಾರ್ಟ್ ಆಗಿದೆ. ಇನ್ನು ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ವೀಡಿಯೋಸ್ ಬರುತ್ತೆ ಮಾನ್ಸೂನ್ ರೈಡ್ದು. ಬೈಕು, ಕಾರು ಯಾವ್ದ್ರಲ್ಲಿ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ವಿಡಿಯೋ ಬರುತ್ತೆ. ಈಗ ಟೈಮ್ ಬಂದು 3:10. ಈಗ ಜನ್ನಾಪುರ ಅನ್ನೋ ಊರಲ್ಲಿದ್ದೀವಿ. ಇಲ್ಲಿಂದ ಒಂದು 20ರಿಂದ 25 ಕಿಲೋಮೀಟ್ರ್ ಇದೆ ಕೊಟ್ಕೆಹಾರ. 25, ಒಂದು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ 30 ಕಿಲೋಮೀಟ್ರ್ ಅಷ್ಟೇ. ಇನ್ನೊಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರಲ್ಲಿ ಹೋಗ್ತೀವಿ. ಒಂದು ಸುಮ್ಮನೆ ಒಂದು ಸ್ಟಾಪ್ ಕೊಟ್ಟಿದ್ವು, ವೆದರ್ ಫೀಲ್ ಮಾಡೋಣ ಅಂತ. ಒಂದು ಸ್ವಲ್ಪ ಲೈಟಾಗಿ ಮಳೆ ಉದುರುತ್ತಿತ್ತಲ್ಲ, ಹಂಗಾಗಿ ಒಂದು ಸ್ಟಾಪ್ ಕೊಟ್ಟಿದ್ದು. ಒಂದು 2 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಂಡು ಮತ್ತೆ ಈಗ ಜರ್ನಿ ಸ್ಟಾರ್ಟ್. ಹೆಂಗೋ ರೂಮಲ್ಲಿದ್ದ ಮಲಗಿದ್ದವನು ಕರ್ಕೊಬಂದ್ಬಿಟ್ಟು ಹಿಂಸೆ ಕೊಡ್ತಿದ್ದೀವಿ. ಇಲ್ಲಿ ತನಕ ಮಲಗಿದ್ದ ಜನ್ನಪುರದ ತನಕ ಹಾಸನಿಂದ, ಇವಾಗ ಎದ್ದವನೆ, ರೀಲ್ಸ್ ನೋಡ್ಕೊಂಡು ಕೂತವನೆ. ಇನ್ನೊಬ್ರು ವ್ಯಕ್ತಿ ಇದ್ದಾರೆ ನಮ್ಮ ಹತ್ರ.
Hey hey Habibi, come to Dubai.
ಮನೇಲಿ ಮಲಗಿದ್ದವ್ರನ್ನೆಲ್ಲ ಕರ್ಕೊಬಂದು ಹಿಂಸೆ ಕೊಡ್ತಿದ್ದೀವಿ ನಾನು ಪೃಥ್ವಿ. ನಮಗಿದ್ರಲ್ಲಿ ಒಂಥರ ಮಜಾ, ಸಖತ್ ಇಷ್ಟ ಇದರಲ್ಲಿ ನಮಗೆ ಹಿಂಸೆ ಕೊಡೋದು ಅಂದರೆ.
ಸ್ವಿಚ್ ಆಫ್ ಆಗಿದೆ.
ನಮ್ಮ ಜೊತೆ ಇರೋರು ಯಾರು ನೆಮ್ಮದಿಯಾಗಿರಬಾರ್ದು. ನನಗೂ ಪೃಥ್ವಿಗೂ ಮಧ್ಯರಾತ್ರಿ 3 ಗಂಟೆಲಿ ನಿದ್ದೆ ಬರ್ತಿರ್ಲಿಲ್ಲ ಅಂದ್ಬಿಟ್ಟು ನಮ್ಮ ವಿವೇಕನ ಮನೆಗೆ ಹೋಗಿ 3 ಗಂಟೆಲಿ ಬೆಲ್ಲು ಮತ್ತು ಬಾಕ್ಲು ಬಡ್ದಿದ್ವು. ಅವರಮ್ಮ ನಾಯಿಗೆ ಉಗ್ದಂಗೆ ಉಗಿಯೋದೊಂದು ಬಾಕಿ ಇತ್ತು. ರಾತ್ರಿ ನಿದ್ದೆಗಣ್ಣಲ್ಲಿದ್ರಲ್ಲ, ಹಂಗಾಗಿ ಬೈಲಿಲ್ಲ.
ಜೀವನ ಅಣ್ಣ.
ಹೆಂಗಿತ್ತು ಅವತ್ತು ಎಕ್ಸ್ಪೀರಿಯನ್ಸು?
ಮಾತೇ ಬರೋಲ್ಲ.
ಮಾತೇ ಬರಲ್ಲ, ಮಾತೇ ಆಡಲ್ಲ. ಈಗ ಟೈಮ್ ಬಂದು 3:40. ಕೊಟ್ಟಿಗೆಹಾರದಲ್ಲಿದ್ದೀವಿ. ಲೈಟಾಗಿ ಮಳೆ. ಇಲ್ಲಿಂದ ಕರೆಕ್ಟಾಗಿ ಎಷ್ಟು ಕಿಲೋಮೀಟರ್ ಇದೆ ಅಂದರೆ kalasa ಇನ್ನು 48 ಕಿಲೋಮೀಟರ್ ಇದೆ. ನಿಮಗೆ ಕತ್ಲಲ್ಲಿ ಕಾಣಿಸ್ತಿಲ್ಲ ಬೋರ್ಡು. ಈಗ ಟೈಮ್ ಬಂದು ಒಂದು 8:30 ಆಗಿದೆ. ಮಳೆ, ಮಖ ತೊಳೆದಿಲ್ಲ ಏನಿಲ್ಲ, ಅದಕ್ಕೆ ಮಖ ತೊಳೆಯೋಕ್ಕೆ ಕೆರೆ ಹುಡುಕ ಬಂದಿದ್ದೀವಿ. ಇಲ್ಲಿ ಯಾವುದೋ ಒಂದು ಆಫ್ ರೋಡ್ ಜಾಗ ಇತ್ತು, ಹಂಗೆ ಆಫ್ ರೋಡ್ ಮಾಡ್ಕೊಂಡು ಒಂದು ಪ್ಲೇಸ್ ಇತ್ತು. ಏನೋ ಪ್ಲೇಸ್ ಹೆಸರು ಏನಕ್ಕೆ?
ambhatheertha.
ambhatheertha ಅಂತ ಪ್ಲೇಸ್ ಇತ್ತು.
I love challenges.
I love off road. ನೋಡಿ ಅಲ್ಲೊಂಚೂರು ಮುಂದೆ ಹೆಂಗೆ ತೋರ್ಸಪ್ಪ ಕ್ಯಾಮ್ರಾಮನು.
ಅಲ್ಲಿ ನೋಡಲ್ ನೋಡ, ಆ ಕಡೆ ಬರ್ತೀವ ಉಂಕಳತ್ತೆ.
ಆ ಕಡೆಯಿಂದ ಹೋದ್ರೆ ಆ ಕಡೆಯಿಂದ ಬರ್ತೀವಿ ಅನ್ನೋ ಡೌಟಲ್ಲಿ ಇದ್ದೀವಿ.
ಆಗೋದಿಲ್ಲ.
ಆಗ ಬರುತ್ತೆ
ಲೋ, ಆಗಲ್ಲ ಕಳ್ಳ,
ಇರೋ 10 ಫಾಲೋವರ್ಸಿಗೆ ಒಬ್ಬ ಕ್ಯಾಮ್ರಾ.
ನಾವು ತಳ್ಳಕ್ಕಾಗಲ್ಲ, ವಜ್ಜೆ ಆಗುತ್ತೆ. ಈಗಲೇ ಹೇಳಿದೀನಿ, ನಾನೆಂತೂ ತಳ್ಳಲ್ಲ, ನಾನೆಂತೂ ತಳ್ಳಲ್ಲ,
We are challengers, let's do challenge.
ನಾನೆಂತೂ ತಳ್ಳಲ್ಲ. ಬೇಕಾದ್ರೆ ಬಸ್ ಹತ್ಕೊಂಡ್ಬಿಡ್ತೀನಿ ನಾನು.
ಈ 4x4 jeep ಒಂದೇ ಹೊಡೆದಂಗೆ ಆಗೋದು. ಈಗ ಒಂದಿಷ್ಟು ಅಗಲ ಮಾತ್ರ.
ಒಂಚೂರು ನನ್ನ ಮಕ್ಕ ತೋರ್ಸು. I love challenges. ಸಾಕು ಚಾಲೆಂಜು.
I hate challenges.
I hate challenges.
ಮತ್ತೆ
ಇವಾಗ ರಾತ್ರಿ ನಮಗೆ ಗೊತ್ತಾಗಿಲ್ಲ ಹುಳ ಹೊಡೆದಿರೋದು, ಮಳೆ ಹುಳ ಸರ್ರೆ ಹೊಡೆದೈತೆ ಗಾಡಿಗೆ, ಸಿಕ್ಕಾಪಟ್ಟೆ ಮಳೆ ಹುಳ. ನಮ್ಮ ಗಾಡಿಯ ಲುಕ್ ಹೆಂಗಿದೆ ಅಂದರೆ ಈ ಥರ ಇದೆ. ಮಳೆ ವೆದರಿಗೂ ಅದಕ್ಕೂ ಫುಲ್ ವಾಶ್ ಆಗಿದೆ. ಫ್ರೀ ಸರ್ವಿಸ್ ನೇಚರ್ ಕಡೆಯಿಂದ. ನಮ್ಮ 800 4x4 ಆಗಿ ಇಲ್ಲೂ ಹೊಡೆದ್ಬಿಡುವು, 4x4 ಅಲ್ಲ, ಹಂಗಾಗಿ ಪಾಪ ಅಂತ ಅದನ್ನಲ್ಲೇ ಬಿಟ್ಟಿದ್ದೀವಿ.
ಹೆಡ್ಲೈಟ್ ಹಾಕವ್ರು ಅವರು.
Challenges, but challenges hate me.
ತಡಿಲ ಬಂದಿಲ್ಲ ಇನ್ನೇನು ಮತ್ತೆ. ನಮ್ಮ ಲಾಗರ್ Bharath Jaggu ಅವರು, Bharath Jaggu ಅವ್ರು ಈ ಕಡೆ ತಿರುಗಬೇಕು. ಇವರೇ ಓನರು ಯೂಟ್ಯೂಬ್ ಚಾನಲು. ಅಲ್ಲೊಬ್ರು ಬರ್ತಿದ್ದಾರೆ ಸ್ಪಾನ್ಸರು.
Guys,
ಏ ಮಮ್ಮ, ಎಲ್ಲೋಗಿದ್ದು?
ಇಂಥ ಜನರಿಂದ ಪಾಪ ಪ್ರಾಣಿಗೂ ನೆಮ್ಮದಿ ಇಲ್ಲ. ಇಂಥವ್ರನ್ನೆಲ್ಲ ಸುಟ್ಟಾಕಿ ಬೆಂಕಿಗೆ ಹಾಕಿ ಏನಾರು ಒಂದು ಮಾಡಬೇಕು. ಇಂಥವ್ರನ್ನೆಲ್ಲ ಕೊಲೆ ಮಾಡ್ಬಿಡ್ಬೇಕು ಒಟ್ನಲ್ಲಿ. ಆ ಪಾಪ ಹೆಂಗ ನಡ್ಕೊಂಡ್ ಹೋಯ್ತಿತ್ತು ಇಲ್ಲಿ, ಅದನ್ನು ಮುಟ್ಬಿಟ್ಟು ಅಲ್ಲಿ ನೀರ ಕೊಚ್ಕೊ ಹೋಗಂಗ್ ಮಾಡ್ದ ಅಲ್ಲಿಗೆ.
ಆ ವಿಡಿಯೋದಲ್ಲಿ ಫಸ್ಟ್ ಒಂದು ಎಡಿಟ್ ಆಗೈತೆ, ಯಾರು ಮುಟ್ರೋದು ಫಸ್ಟ್ ಅಂತ. ಎಡಿಟ್ ಇಲ್ಲ ಇಲ್ಲ ಅದನ್ನ
ಸಾಕ್ಷಿ ಇದೆ, ಸಾಕ್ಷಿ.
ಕಟ್ಟಿವೆಲ್ಲ ಕಟ್ಟಿಂಗು. ಬನ್ನಿ ಇಲ್ಲಿ ಗೈಸ್, ಬನ್ನಿ ಇಲ್ಲಿ. ಒಂದು ದುರ್ಮರಣ ಸಾವಾಗಿದೆ. ಆ ಜಾಗ ತೋರ್ಸಂಗೆ. ಅಲ್ಲಿ ಹಸು ನಿಂತಿದೆಯಲ್ಲ, ಅಲ್ಲಿ ಕೊಲೆಗಾರನ್ ಕಂಡುಹಿಡಿದಿದ್ದೀವಿ. ಈಗ ಕೊಲೆಗಾರ ಅಲ್ಲಿದ್ದಾನೆ.
ರಾಜ್ಯ ಪ್ರಶಸ್ತಿ ಕೊಡಲ್ಲ.
ಮತ್ತೆ ಇದನ್ನಲ್ಲ ಅವನೇನೆ. ಅವನ್ನೀಗ ನಾವು ತನಿಖೆಗೆ ಒಳಪಡಿಸ್ಬೇಕೆಂದು ಆಗ್ರಹಿಸ್ತಿದ್ದೀವಿ. ಈಗ CBIಗೆಲ್ಲ ಒಪ್ಪಿಸ್ತೀವಿ. ಕ್ಯಾಮ್ರಾಮ್ಯಾನ್ ಪೃಥ್ವಿರಾಜ್ ಜೊತೆಗೆ ರಿಪೋರ್ಟರ್ ಭರತ್ ಚಿಡಿ. ಧನ್ಯವಾದಗಳು. ನಮ್ಮ ಟ್ರಿಪ್ಪಿಗೆ, ಇವತ್ತಿನ ಟ್ರಿಪ್ಪಿಗೆ ಇದು ಸ್ಪಾನ್ಸರ್ ಆಗಿರುವ ನಮ್ಮ ವಿವೇಕ್ ಅವರಿಗೆ ಒಂದು ಜೈಕಾರ ಹಾಕಿ.
ಜೈ ಜೈ.
ನಮ್ಮ ನಿಖಿಲ್ ಅನ್ನೋರು ಮ್ಯಾಪ್ ಹಾಕ್ಬಿಟ್ಟು ಇಲ್ಲೊಂದು ಅದ್ಭುತ ಪ್ಲೇಸ್ ಇದೆ ಅಂತ ಕರ್ಕೊಬಂದ್ರು. ಒಂದು 500 ಮೀಟರ್ ನಡ್ಕೊ ಬಂದಿದ್ದೀವಿ, ಒಂದು 500 ಮೀಟರ್ ಕಾರಲ್ಲಿ ಆಫ್ ರೋಡ್ ಮಾಡಿದ್ದೀವಿ. ಇಲ್ಲಿ ನೋಡ್ರೆ ಬರೀ ಇಷ್ಟೇ ಪ್ಲೇಸು. ಚೂರ ಕಡೆ ತೋರಿಸಿ ಕ್ಯಾಮ್ರಾಮನ್. ಅಲ್ಲಿ ನೋಡಿ, ಇಲ್ಲಿ ಆ ಪ್ಲೇಸಲ್ಲಿ ಏನಿದೆ ಅಂತಾನೆ ಗೊತ್ತಾಯ್ತಿಲ್ಲ ನಮಗೆ. ಈಗ ಅಲ್ಲಿ ಮುಂದೆ ಹೋಗ್ಬಿಟ್ಟು ನೋಡೋಣ, ಬನ್ನಿ ನಮ್ಮ ಜೊತೆ. ಮತ್ತೊಂದು ಸುದ್ದಿಗೆ ಸ್ವಾಗತ. ಇವರು ನಮ್ಮ ವಿವೇಕ್ ಅವರು ವಿಡಿಯೋ ಮಾಡ್ತಿದ್ದಾರೆ. ಜೋಬಳ ಕೈ ಹಾಕೊಂಡು ಮಾಡ್ತಿದ್ದಾರೆ. ಜೋಬಿಂದ ಕೈ ಹೊರಗಡೆ ತೆಗೆದು ಮಾಡ್ರೆ ವಿಡಿಯೋ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಬನ್ನಿ ಅವ್ರನ್ನ ಕೇಳೋಣ.
Mister Vivek,
Mister Vivek, hello mister, hello mister.
ಅಯ್ಯ.
ಬಂದಿದ್ದು ಮಳೆನೇ ನಿಂತೋಯ್ತಲ್ಲ.
ಅದು ಹೌದು, ನಿಮ್ಮಂತ ದರಿದ್ರದ ಮಕ್ಕಳು ಬಂದ್ರೆ ಮಳೆ ನಿಲ್ದಲ್ಲ. ಆ ಅದ್ಭುತ ಸ್ಥಳ ತೋರಿಸಲಿದ್ದೇವೆ, ಬನ್ನಿ. ಆದ್ರೂ ನಮ್ಮ ವಿವೇಕ್ ಎಸ್ ಆರ್ ಅವರು ಅದೊಂದು ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ. ಜೋಬಳ ಕೈ ಹಾಕಿ ತೆಗಿಯಲ್ಲ ಅಂತ. ಬನ್ನಿ ಸರ್, ನಿಂತ್ಕೊಳ್ಳಿ, ಬನ್ನಿ ನಿಂತ್ಕೊಳ್ಳಿ.
No comments.
ಯಾಕೆ ಸರ್ ನೀವು ಯಾಕೆ ಜೋಬಿಂದ ಕೈ ತೆಗಿಯಲ್ಲ ಹೇಳಿ ಸರ್?
ಬರ.
ಕೆಟ್ಟ ಮಾತಲ್ಲಿ ಹಾಕಕ್ ಆಗಲ್ಲ ಅಂತ ಸಾಯ್ತಿದ್ದೀನಿ ನಾನು. ಕೆಟ್ಟ ಮಾತಾಡ್ತಾ ಸಾಯ್ತವ್ರು ಇಲ್ಲಿ. ಇದನ್ನ ಇದು ಹಾಕ್ತೀನಿ. ಮತ್ತೊಂದು ಸುದ್ದಿಗೆ ಸ್ವಾಗತ.
ಯುವ ಮುಖಂಡರು
ಯುವ ಮುಖಂಡರು
ಯಾಕೆ
ಸರ್ ಹೋಗಿ ಸರ್, ನಾವು ಒಂದು ಬೈಟ್ ತಗೋತೀವಿ ನಿಮ್ದು. ಜೋಗ್ ಸಪಾಟ್ ಪ್ಲೇಸ್ ತುಂಬಾ ಚೆನ್ನಾಗಿದೆ, ಫುಲ್ಲು ಸುತ್ತ ಫಾಗಿದೆ, ಆ ಕಡೆ ಒಳ್ಳೆ ರೆಸಾರ್ಟ್ ಇದೆ, ಫುಲ್ ಕವರ್ ಆಗಿದೆ. ಪ್ಲೇಸ್ ತುಂಬಾ ಚೆನ್ನಾಗಿದೆ. ಪ್ಲೇಸ್ ಹೆಸರು ಬಂದು ambhatheertha. ಪ್ಲೇಸ್ ಎಲ್ಲ ಸಖತ್ತಾಗಿದೆ, ಒಳ್ಳೆ ಚಿಲ್ ಮಾಡ್ಬೋದು ಸಂಡೇ ಟೈಮಿಗೆ ಎಲ್ಲ ಬನ್ನಿ. ಕೆಲಸದಿಂದ ಹೊರನಾಡಿಗೆ ಹೋಗೋ ರೋಡಲ್ಲಿ ಒಂದು 4 ಕಿಲೋಮೀಟ್ರ್ ಆಗುತ್ತೆ. 3 ಕಿಲೋಮೀಟ್ರು ಮೇನ್ ರೋಡು, ಅಲ್ಲಿಂದ 1 ಕಿಲೋಮೀಟರ್ ಒಳಗಡೆ ಆಫ್ ರೋಡ್ ಇರುತ್ತೆ.
ಪ್ರೈವೇಟ್
ಈ ವೆಹಿಕಲ್ ಅಲ್ಲಿ ಬರುವಾಗ 2 ವೀಲಲ್ಲೆಲ್ಲ ಬನ್ನಿ, ಪರವಾಗಿಲ್ಲ. 4 ವೀಲಲ್ಲಿ 4x4 ಇದ್ರೆ ಮಾತ್ರ ಕೆಳಗೆ ತನಕ ತಗೊಬನ್ನಿ.
ಚೆನ್ನಾಗ್ ಬಂತ ಅದು ಸ್ಲೋ ಮೋಷನ್ ಅಲ್ಲಿ.
4x2 ಆಗಿದ್ರೆ ಮೇಲ್ಗಡೆನೆ ನಿಲ್ಲಿಸ್ಬಿಟ್ಟು 500 ಕಿಲೋಮೀಟರ್ ವಾಕ್ ಮಾಡ್ಕೊ ಬನ್ನಿ, ನಿಮ್ ಸೇಫ್ಟಿ. ಮತ್ತೆ ಇಲ್ಲಿಂದ ಎಳ್ಸಕ್ ಭಾರಿ ಹಿಂಸೆ ಆಗುತ್ತೆ. ನಾವು ಅರ್ಧ ದಾರಿಲಿ ನಮ್ ಕಾರ್ನ ಹಾಕ್ಬಿಟ್ಟು ಬಂದಿದ್ದೀವಿ. ಏನಕ್ಕೆ ಅಂದ್ರೆ ಮತ್ತೆ ಕೆಳಗೆ ತಂದ್ರೆ ಮತ್ತೆ ನಮ್ ಗಾಡಿ ಮೇಲೆ ಹೋಗಲ್ಲ, 4x2 ಅಲ್ವಾ, ಹಂಗಾಗಿ 4x4 ಆದ್ರೆ ಏನು ಟೆನ್ಷನ್ ಇಲ್ದಂಗೆ ತಗೊಂಬನ್ನಿ.
ಇಲ್ಲ ಇಲ್ಲ.
ತುಂಬಾ ಕೆಸರಿಲ್ಲ, ಸ್ವಲ್ಪ ಒಂದ್ ಎರಡು ಕಡೆ ಸ್ವಲ್ಪ ಡೀಪ್ ಕೆಸರಿದೆ. ಅಂದ್ರೆ 4x4 ಗಾಡಿ ಓಡಾಡಿ ಸ್ವಲ್ಪ ಇದಾಗಿದೆ. ಅದು ಬಿಟ್ರೆ ನೆಲ ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ ಇದೆ, ಒಳ್ಳೆ ಪರಿಸರ, ಒಳ್ಳೆ ಚಿಲ್ ಆಗುತ್ತೆ, ಫ್ಯಾಮಿಲಿ ಬರ್ಬೋದು ಆರಾಮಾಗಿ.
ಒಳ್ಳೆ ಫ್ಯಾಮಿಲಿ ಟೈಮು.
ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ವಿವೇಕ್ ಎಸ್ ಆರ್ ಅವರು ಬಗ್ಗೆ ಎಲ್ಲ ಫೋಟೋಶೂಟ್ ಮಾಡ್ತಿದ್ದಾರೆ, ಸಾರಿ ವಿಡಿಯೋಗ್ರಫಿ ಮಾಡ್ತಿದ್ದಾರೆ. ನೋಡಿ ಅಲ್ಲಿ ಯಾವ ಆ್ಯಂಗಲ್ ಅಲ್ಲೆಲ್ಲ ತೆಗಿತಿದ್ದಾರೆ. ಕ್ಯಾಮ್ರಾಮನ್ ಒಂಚೂರು ಅವ್ರನ್ನ ಫೋಕಸ್ ಮಾಡಿ.
ನಮಸ್ತೆ ಸರ್,
ಫಾರ್ಮ್ ಬಿಲ್ಡರ್ ನನ್ನ ಮಗ ಐತೆ.
ಒಳ್ಳೆ ವಿಡಿಯೋ.
ಫೈನಲ್ ನ್ಯೂಸ್, ಈ ಪ್ಲೇಸಲ್ಲಿ ಎಲ್ಲ ನೋಡಿ ಆಗಿದೆ. ನಾವು ಫಸ್ಟ್ ನನ್ನನ್ನು ಫೋಕಸ್ ಮಾಡಲ್ಲ, ಆಮೇಲೆ ನಿಂಗೆ ತೋರಿಸ್ತೀನಿ, ಅಲ್ಲಿಗೆ ತಿರುಗು. ಫೈನಲ್ ಸುದ್ದಿ, ಪ್ಲೇಸ್ ಎಲ್ಲ ನೋಡಾಯ್ತು, ಎಲ್ಲ ಎಂಜಾಯ್ಮೆಂಟ್ ಮಾಡಾಯ್ತು. ಈಗ ರಿಟರ್ನ್ ಹೋಗ್ತಿದ್ದೀವಿ. ಆದರೂ ಕೊನೆಯದಾಗಿ ನಾವು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಈ ಟ್ರಿಪ್ನ ಸ್ಪಾನ್ಸರ್ ಮಾಡಿರೋ ನಮ್ಮ ಅವ್ರು ತೋರಿಸಿ ಎಸ್ ಆರ್ ವಿವೇಕ್ ಅವರಿಗೆ ಒಂದು ಜೈಕಾರ ಇರಲಿ. ಜೈಕಾರ ಹಾಕಿ
ಜೈ.
ಅಲ್ಲಿ ಅವ್ರನ್ನ ಜೈಕಾರ ಹಾಕೋರ್ನ ತೋರಿಸಿ.
ದುಡ್ಡು ಕೊಟ್ಕ,
ಜೈಕಾರ ಅನ್ನಿ ಜೋರಾಗಿ ಅಂದ.
ಸಾಕು ಸಾಕು ಹೇಳಿ.
ದುಡ್ಡು ಕೊಟ್ಟಿಲ್ವಾ? ದುಡ್ಡು ಕೊಟ್ಟಿಲ್ಲ.
ಅವ್ರು ಸ್ವಲ್ಪ ನಾಚಿಕೆ ಸ್ವಭಾವ ಅವ್ರದ್ದು, ಅಡ್ಜಸ್ಟ್ ಮಾಡ್ಕೋಬೇಕು ಅವರು. ಧನ್ಯವಾದಗಳು.